ಪ್ರೀತಿಯ ವೀಕ್ಷಕರೇ ನಮಸ್ತೆ, ನಾನು ಸ್ವಾಮಿ. ಕರ್ನಾಟಕ ಸಿಂಹ ಮಾಧ್ಯಮಕ್ಕೆ ಸ್ವಾಗತ ಸುಸ್ವಾಗತ. ತಮಗೆ ಭಾಳ ಒಂದು ಇವತ್ತು ಮುಖ್ಯವಾದ ವಿಚಾರ ಏನಂದರೆ ಸಾರಿಗೆ ಸಂಸ್ಥೆ. ಸಾರಿಗೆ ಸಂಸ್ಥೆಯಲ್ಲಿ ಇತ್ತೀಚೆಗೆ ಬಿ ಎಮ್ ಟಿ ಸಿ ಭಾಳ ಯಶಸ್ವಿ ಆಗ್ತಾಯಿದೆ. ಏಕೆಂದರೆ ಕೆ ಎಸ್ ಆರ್ ಟಿ ಸಿಯಲ್ಲಿ ಒಂದು ಕಡೆ ಅಶ್ವಮೇಧ ಒಳ್ಳೊಳ್ಳೆ ಉತ್ತಮ ವಾಹನಗಳು ಬರ್ತಾಯಿದ್ದಾವೆ. ಅದೇ ರೀತಿ ಬಿ ಎಮ್ ಟಿ ಸಿಯಲ್ಲೂ ಒಳ್ಳೆ ಒಳ್ಳೆ ಹೊಸ ಹೊಸ ವಾಹನಗಳು ಬರ್ತಾಯಿದೆ. ಸರ್ಕಾರ ಒಳ್ಳೊಳ್ಳೆ ಉತ್ತಮವಾದಂಥ ವಾಹನಗಳನ್ನ ನೀಡ್ತಾಯಿದೆ. ಅಷ್ಟೇ ಅಲ್ಲದೆ ಎಲೆಕ್ಟ್ರಿಕಲ್ ಬಸ್ಸು ಭಾಳ ಇತ್ತೀಚೆಗೆ ಜಾಸ್ತಿ ಇದೆ. ಬಿ ಎಮ್ ಟಿ ಸಿನಲ್ಲಿ ಎಲ್ಲಿ ನೋಡಿದರೂ ಎಲೆಕ್ಟ್ರಿಕಲ್ ಬಸ್ಸು, ಇದರಲ್ಲಿ ಒಂದು ಮಾತಿಲ್ಲ. ಇತ್ತೀಚೆಗೆ ಸರ್ಕಾರ ಅಂತೂ ಒಳ್ಳೊಳ್ಳೆ ಉತ್ತಮವಾದ ಬಸ್ಗಳನ್ನ ನೀಡಿ ಜನರ ಸೇವೆಯೇ ನಮ್ಮ ಸೇವೆ ಎಂದು ಸರ್ಕಾರ ಹಾಗೂ ನೌಕರರು ದುಡಿತಾ ಇದ್ದಾರೆ. ನೌಕರರಂತೂ ಹಗಲು ರಾತ್ರಿ ದುಡಿತಾ ಇದ್ದಾರೆ. ಇಲ್ಲಿ ಎಲೆಕ್ಟ್ರಿಕಲ್ ಬಸ್ನಲ್ಲಿ ನೋಡಿ ನಿಮ್ಮ ಕಣ್ಣಾರೆ ನಿರ್ವಾಹಕ ಹೇಗೆ ಬೀಳ್ತಾರೆ ನೋಡಿದ್ರಲ್ಲ ವೀಕ್ಷಕರೇ. ಎಲೆಕ್ಟ್ರಿಕಲ್ ಬಸ್ಸಲ್ಲಿ ಅತಿ ಹೆಚ್ಚು ಅಪಘಾತಗಳು ಸಂಭವಿಸ್ತಿದ್ದಾವೆ. ಚಾಲಕರು, ನಿರ್ವಾಹಕರು ಎಲ್ಲರಿಗೂ ತೊಂದರೆ ಆಗ್ತದೆ. ಇದರಿಂದ ಈಗ ಬಿ ಎಮ್ ಟಿ ಸಿ ಅಧಿಕಾರಿಗಳು ಒಂದು ಆದೇಶವನ್ನು ನೀಡಿದ್ದಾರೆ. ಅದೇನೆಂದರೆ ಮುಂದಿನ ಸೀಟಲ್ಲಿ ಯಾರನ್ನೂ ಕೂರಿಸುವಂತಿಲ್ಲ. ಅಂದರೆ ಮುಂದಿನ ಸೀಟಲ್ಲಿ ನಿರ್ವಾಹಕರು ಬಿಟ್ಟರೆ ಬೇರೆ ಯಾರನ್ನು ಕೂರಿಸುವಂತಿಲ್ಲ. ಅಲ್ಲಿ ಆಕಸ್ಮಿಕವಾಗಿ ಯಾರಾದರೂ ಕೂತ್ರೆ ಬಿದ್ದು ಏಟಾದರೆ ತೊಂದರೆ ಆದರೆ ಅದಕ್ಕೆ ಕಾರ್ಮಿಕರೇ ಹೊಣೆ ಅಂತೇಳಿ ಆದೇಶ ಹೊರಡಿಸಿದೆ. ಸರ್ಕಾರ ಮಾಡಿರುವಂಥ ಆದೇಶ ಭಾಳ ಒಳ್ಳೆಯದು. ಏಕೆಂದರೆ ಮುಂದೆ ಸೀಟಲ್ಲಿ ಹೆಣ್ಮಕ್ಳನ್ನು ಯಾರಾದರೂ ಕುಂಡ್ರಿಸಿದ್ರೆ ಅವರು ಚಾಲಕ ಬ್ರೇಕ್ ಹೊಡೆದಾಗ ಕೆಳಗಡೆ ಹೋಗಿ ಬೀಳ್ತಾರೆ. ಆಗ ತೊಂದರೆ ಆಗಿ ಅದು ದೊಡ್ಡ ಸಮಸ್ಯೆ ಆಗ್ತದೆ. ಆದ್ದರಿಂದ ಇವರು ಮಾಡಿರೋಂಥ ಆದೇಶನ ದಯಮಾಡಿ ಎಲ್ಲರೂ ಪಾಲಿಸಿದರೆ ನಮಗೆ ಸೇಫ್ಟಿ ಅಂತಾರೆ ಕೆಲವರು ನೌಕರರು. ವೀಕ್ಷಕರೇ, ತಾವು ದಯಮಾಡಿ ತಮ್ಮ ಸೇಫ್ಟಿನ ನೀವೇ ನೋಡ್ಕೊಬೇಕು. ನಿಮಗೇನಾದ್ರು ತೊಂದರೆ ಆದರೆ ಯಾವ ಅಧಿಕಾರಿಗಳೇ ಆಗಲಿ ಯಾರೂ ಬರಲ್ಲ, ಸಾರ್ವಜನಿಕರು ಸಹ ಬರಲ್ಲ. ನಿಮ್ಮ ಸೇಫ್ಟಿ ನಿಮ್ಮ ಕೈಯಲ್ಲಿ. ಆದ್ದರಿಂದ ದಯಮಾಡಿ ನಿರ್ವಾಹಕರ ಜಾಗದಲ್ಲಿ ಯಾರನ್ನು ಕೂರಿಸ್ದೆ ಕರ್ತವ್ಯ ಮಾಡಿದ್ರೆ ಚಾಲಕ ನಿರ್ವಾಹಕರಿಗೆ ಸೇಫ್ಟಿ, ಇಲ್ಲ ಅಂದರೆ ತನ್ನ ಮೇಲೆ ಇಲ್ಲ ಸಲ್ಲದ ಜವಾಬ್ದಾರಿನ ತಲೆ ಮೇಲೆ ಹಾಕ್ಕೊಳ್ಬೇಕಾಗ್ತೈತೆ ಅಂತೇಳಿ ದಯವಿಟ್ಟು ಇದನ್ನ ಪಾಲನೆ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ.